ಜೆಸಿಬಿ ಬಾಡಿಗೆ ದರ ಏರಿಕೆ, ಚಿಕ್ಕಬಳ್ಳಾಪುರದಲ್ಲಿ ಮಾಲೀಕರ ಅನಿವಾರ್ಯ ನಿರ್ಧಾರ. ಜೆಸಿಬಿ ರ್ಯಾಲಿ ಮೂಲಕ ಸಮಸ್ಯೆಗಳ ಬಗ್ಗೆ ಜಾಗೃತಿ.
ಮಾಲೀಕರ ಸಂಘಕ್ಕೆ ಜಯ ಹೋ! ಚಿಕ್ಕಬಳ್ಳಾಪುರ ಮಾಲೀಕರ ಸಂಘ, ಚಿಕ್ಕಬಳ್ಳಾಪುರ ಮಾಲೀಕರ ಸಂಘಕ್ಕೆ.
ಚಿಕ್ಕಬಳ್ಳಾಪುರ ಜೆಸಿಬಿ ಮಾಲೀಕರ ಸಂಘಕ್ಕೆ ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ. ವ್ಯವಸಾಯದಿಂದ ಹಿಡಿದು ಬಹುತೇಕ ಕ್ಷೇತ್ರಗಳಲ್ಲಿ ಜೆಸಿಬಿ ಕಾರ್ಯ ಬಹುಮುಖ್ಯವಾದದ್ದು. ಹತ್ತಾರು ಜನ ಹತ್ತಾರು ದಿನಗಳಲ್ಲಿ ಮಾಡುವ ಕೆಲಸ ಜೆಸಿಬಿ ಗಂಟೆಗಳಲ್ಲಿ ಮಾಡಿ ಮುಗಿಸುತ್ತೆ. ಅದೇ ಜೆಸಿಬಿ ಮಾಲೀಕರು ಇತ್ತೀಚೆಗೆ ಆರ್ಥಿಕವಾಗಿ ನಷ್ಟ ಅನುಭವಿಸ್ತಾ ಇದ್ದು, ಈ ಕುರಿತು ಚರ್ಚೆ ನಡೆಸಲು ಜೆಸಿಬಿ ಸಂಘದಿಂದ ನಗರದ ಹೊರವಲಯದ ವಾಪಸಂದ್ರದಲ್ಲಿನ ತೆರೆದ ಮೈದಾನದಲ್ಲಿ ಸಭೆ ಸೇರಿದರು.
ಮಾಲೀಕರ ಸಂಘಕ್ಕೆ ಜಯ ಹೋ! ಚಿಕ್ಕಬಳ್ಳಾಪುರ ಮಾಲೀಕರ ಸಂಘ, ಚಿಕ್ಕಬಳ್ಳಾಪುರ ಮಾಲೀಕರ ಸಂಘಕ್ಕೆ.
ಜೆಸಿಬಿಗಳಿಗೆ ಪ್ರಸ್ತುತ ಇರುವ ಗಂಟೆ ಬಾಡಿಗೆ ದರದಲ್ಲಿ ಕುಟುಂಬ ನಿರ್ವಹಣೆ, ದಿನನಿತ್ಯದ ಖರ್ಚುಗಳು ಹಾಗೂ ಜೆಸಿಬಿಯಲ್ಲಿ ಆಗುವ ಸಣ್ಣಪುಟ್ಟ ರಿಪೇರಿ ವೆಚ್ಚಗಳು ಭರಿಸಲು ಸಾಧ್ಯವಾಗದೆ ಜೆಸಿಬಿ ಮಾಲೀಕರು ತೀವ್ರ ಸಂಕಷ್ಟ ಎದುರಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಜೆಸಿಬಿ ಮಾಲೀಕರ ಸಂಘದ ವತಿಯಿಂದ ಸದಸ್ಯರ ಸಮ್ಮುಖದಲ್ಲಿ ಸಭೆ ನಡೆಸಿ ರೈತರು ಹಾಗೂ ಸಾರ್ವಜನಿಕರಿಗೆ ಹೆಚ್ಚಿನ ಹೊರೆ ಆಗದ ರೀತಿಯಲ್ಲಿ ಬಾಡಿಗೆ ದರವನ್ನು ಸ್ವಲ್ಪ ಮಟ್ಟಿಗೆ ಹೆಚ್ಚಿಸಲಾಗಿದೆ ಅಂತ ಜೆಸಿಬಿ ಮಾಲೀಕರ ಸಂಘದ ಉಪಾಧ್ಯಕ್ಷ ಶಶಿಕುಮಾರ್ ತಿಳಿಸಿ ಮಾಲೀಕರು ಅನುಭವಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ವಿವರಿಸಿದರು. ರೈತರಿಂದ ಹಿಡಿದು ಸಾಮಾನ್ಯ ಜನರ ತನಕ ಸೈಟ್ ಕ್ಲೀನ್, ಮನೆ ಧ್ವಂಸ ಸೇರಿದಂತೆ ಅನೇಕ ಕೆಲಸಗಳಿಗೆ ಅತಿ ವೇಗದಲ್ಲಿ ಕೆಲಸ ಮುಗಿಸಲು ಜೆಸಿಬಿ ಅತ್ಯವಶ್ಯಕವಾಗಿದೆ. ಪ್ರಸ್ತುತ ಒಂದು ಜೆಸಿಬಿಯ ಬೆಲೆ ಸುಮಾರು 40 ಲಕ್ಷ ರೂಪಾಯಿ ಆಗಿದ್ದು, ಯಂತ್ರದಲ್ಲಿ ಯಾವುದೇ ತಾಂತ್ರಿಕ ಸಮಸ್ಯೆ ಉಂಟಾದರೂ ಹೆಚ್ಚಿನ ರಿಪೇರಿ ವೆಚ್ಚ ಎದುರಾಗ್ತದೆ. ಜೊತೆಗೆ ಡೀಸೆಲ್ ದರ ಏರಿಕೆ ಹಾಗೂ ಇನ್ನಿತರ ನಿರ್ವಹಣಾ ವೆಚ್ಚಗಳಿಂದ ಮಾಲೀಕರಿಗೆ ಆರ್ಥಿಕ ನಷ್ಟ ಉಂಟಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಕುಟುಂಬ ನಿರ್ವಹಣೆಯು ಕಷ್ಟಕರವಾಗಿದೆ ಅಂತ ಹೇಳಿದರು. ಜೆಸಿಬಿ ಮಾಲೀಕರ ಸಂಘವು ಮಾಲೀಕರ ಹಿತದೃಷ್ಟಿಯಿಂದ ಜೆಸಿಬಿ, ಟ್ರ್ಯಾಕ್ಟರ್ ಹಾಗೂ ಟಿಪ್ಪರ್ಗಳ ಬಾಡಿಗೆ ದರವನ್ನು ಪರಿಷ್ಕರಿಸುವ ನಿರ್ಧಾರ ಕೈಗೊಂಡಿದ್ದು, ರೈತರು, ಸಾರ್ವಜನಿಕರು ಹಾಗೂ ಗುತ್ತಿಗೆದಾರರು ಸಹಕಾರ ನೀಡಬೇಕು ಅಂತ ಮನವಿ ಮಾಡಿದರು.
ಶಶಿಕುಮಾರ್ ಅಂತ ನನ್ನ ಹೆಸರು. ಚಿಕ್ಕಬಳ್ಳಾಪುರ ಜೆಸಿಬಿ ಮಾಲೀಕರ ಸಂಘದ ಉಪಾಧ್ಯಕ್ಷ ಸರ್. ಪ್ರಮುಖವಾಗಿ ನಮ್ಮ ಜೆಸಿಬಿ ವಾಹನದ ರೇಟ್ ಹೆಚ್ಚಳ ಪ್ರಮುಖವಾಗಿ ಸರ್. 10-15 ವರ್ಷದಿಂದ ಸರ್, 10 ವರ್ಷದಿಂದ ಬರೀ 18 ಲಕ್ಷ ರೂಪಾಯಿ ಇದ್ದಿದ್ದ ಜೆಸಿಬಿ ಮಿಷಿನ್ ಈಗ 41.5 ಲಕ್ಷ ರೂಪಾಯಿ ಹೆಚ್ಚಳ ಮಾಡಿದ್ದಾರೆ ಸರ್. ಇದ್ರ ಪ್ರಮುಖವಾಗಿ ಜೆಸಿಬಿ ಮಿಷಿನ್ ಹೆಚ್ಚಳ, ಬಿಡಿ ಭಾಗಗಳು ಏನು ಹೆಚ್ಚಳ ಇದೆ ಸರ್. 10 ವರ್ಷದಿಂದ ಸರ್, ಟೀತ್ ನಮಗೆ 1500 ರೂಪಾಯಿಗೆ ಸಿಗ್ತಿತ್ತು. ಈಗ 5500 ರೂಪಾಯಿ ಟೀತ್ ಮಾಡಿದ್ದಾರೆ. ಹೀಗೆ ಆಪ್ರೇಟ್ರು, ಡೀಸೆಲಿನ ರೇಟು, ಟೈರ್ ರೇಟು, ಪ್ರತಿದು ಹೆಚ್ಚಳ ಏನಾಯ್ತು. ಹೆಚ್ಚಳಕ್ಕೆ ನಾವು ಹೆಚ್ಚಳ ಮಾಡಲಿಲ್ಲಲ್ಲ ಸರ್. ಅದರಿಂದ ಈ ದಿನ ನಮ್ಮೆಲ್ಲ ಮಾಲೀಕರೆಲ್ಲ ಸೇರಿ, ಸಭೆ ಸೇರಿ, ನಿನ್ನೆ ಮೊನ್ನೆ ಎಲ್ಲ ಸಭೆ ಸೇರಿ ತೀರ್ಮಾನ ತೆಗೆದುಕೊಂಡು ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಕಷ್ಟ ಮತ್ತು ಏನು ನಾವು ಹೆಚ್ಚಳ ಮಾಡಿರ್ತಕ್ಕಂಥ ದರ ಎರಡನ್ನೂ ತಮ್ಮ ಮುಂದೆ ಇಡ್ಲಿಕ್ಕೆ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್. ಸರ್, ಈಗ ನಮ್ಮದು 900 ರೂಪಾಯಿ ನಡೀತಿದೆ ಸರ್. ಈಗ 900 ರೂಪಾಯಿ ನಡೀತಿದೆ. ನೆರೆ ಹೊರೆ ಪಕ್ಕದಲ್ಲಿ ಪೆರೇಸಂದ್ರ ಆಗಿರ್ಬೋದು, ಬಾಗೇಪಲ್ಲಿ, ಗೌರಿಬಿದನೂರು, ಚಿಂತಾಮಣಿ ಇವೆಲ್ಲ 1200, 1300 ರೂಪಾಯಿ ಪ್ರತಿ ಗಂಟೆಗೆ ಮಾಡ್ತಿದ್ದಾರೆ ಸರ್. ನಮ್ಮ ಚಿಕ್ಕಬಳ್ಳಾಪುರದ ಭಾಗದಲ್ಲಿ ಅತಿ ಮುಖ್ಯವಾಗಿ ರೈತರು ಜಾಸ್ತಿ ಇರ್ತಕ್ಕಂಥ ಚಿಕ್ಕಬಳ್ಳಾಪುರ ನಗರ, ನಮ್ಮ ಚಿಕ್ಕಬಳ್ಳಾಪುರ ತಾಲೂಕು ನಮ್ಮದು. ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ರೈತರು ಜಾಸ್ತಿ ಇರೋ ಕಾರಣದಿಂದ ಪಕ್ಕದ ತಾಲೂಕುಗಳಿಗಿಂತ 100 ರೂಪಾಯಿ ಕಡಿಮೆ ಇರಲಿ ಅಂತೇಳಿ 1200 ರೂಪಾಯಿ ದರವನ್ನು ನಿಗದಿ ಮಾಡ್ಕೊಂಡಿರ್ತೀವಿ ಸರ್ ನಾವು. ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ 110 ಜನ ಮಾಲೀಕರಿದ್ದೀವಿ ಸರ್. ತಾಲೂಕಿನಲ್ಲಿ 110 ಜನ ಮಾಲೀಕರಿದ್ದೀವಿ. 150ಕ್ಕಿಂತ ಹೆಚ್ಚಾಗಿ ಜೆಸಿಬಿ ಯಂತ್ರಗಳಿದ್ದಾವೆ ಸರ್.
ಸರ್, ಇಡೀ ಜಿಲ್ಲೆಗೆ ಸಂಬಂಧಪಟ್ಟಂತ ಬಂದಾಗ ಅವ್ರಿಗೆ ಕಡಿಮೆ, ಅವ್ರಿಗೆ ಜಾಸ್ತಿ, ಅದಂಗೆ?
ಸರ್, ಅವರು 2-3 ವರ್ಷಕ್ಕೆ ಮುಂಚೆನೇನೆ, 2 ವರ್ಷಕ್ಕೆ ಮುಂಚೆನೇನೆ ಅವರು ದರ ನಿಗದಿಪಡಿಸ್ಕೊಂಡ್ರು. ಅವರು ನಾವು ಪಡಿಸ್ಕೊಂಡಿಲ್ಲ. ಯಾಕೆಂತಂದ್ರೆ ಮೊದಲನೇ ಹೇಳಿದ್ನಲ್ಲ ಸರ್, ನಮ್ಮದು ಹೆಚ್ಚಾಗಿ ರೈತರು ಇರ್ತಕ್ಕಂಥ, ನಾವು ಹೆಚ್ಚಾಗಿ ಮಾಡೋದೇ ರೈತರ ಕೆಲಸ ಆಗಿರ್ತಕ್ಕಂಥ, ರೈತರ ಮೇಲೆ ಹೊರೆ ಹೊರೆ ಬೀಳಬಾರ್ದು, ರೈತರಿಗೆ ತೊಂದರೆ ಕೊಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು 2 ವರ್ಷ ಆದ್ಮೇಲೆ ನಾವು ದರವನ್ನು ಹೆಚ್ಚಳ ಮಾಡ್ಕೊಡ್ತಾ ಇದೀವಿ ಸರ್.
ಯಾರಿಗಿದೆ?
ಸರ್, ಅಥಾರಿಟಿ ಅನ್ನೋದಾದ್ರೆ ಯಾರಿಗಿಲ್ಲ. ನಾವೇ ನಮ್ಮ ರೈತರ ಗಮನಕ್ಕಾಗ್ಲಿ, ನಮ್ಮ ನಮ್ಮ ಚಿಕ್ಕಬಳ್ಳಾಪುರ ಸಾರ್ವಜನಿಕರ ಗಮನಕ್ಕಾಗಿ ತಂದು, ನಮ್ಮ ಕಷ್ಟ ಈ ರೀತಿ ಇದೆ, ನಮಗೆ ತೊಂದರೆ ಈ ರೀತಿ ಇದೆ, ನಾವು ಜೆಸಿಬಿಯಲ್ಲೇ ಜೀವನ ನಡ್ಸ್ಕೊಳ್ತಕ್ಕಂಥ ಮಾಲೀಕರು, ಅದು ಬಿಟ್ಟು ಬೇರೆ ಏನು ವ್ಯವಹಾರ ಇಲ್ಲ, ಅದರಿಂದ ಹೆಚ್ಚಳ ಮಾಡಲೇಬೇಕು ಅನಿವಾರ್ಯದಿಂದ ಮಾಡ್ತಾ ಇದೀವಿ ಅಷ್ಟೇ ಸರ್.
ಇಟ್ಟಿದ್ದೀರಾ ಮಾಡೋದಕ್ಕೆ? ಅಥವಾ ಜಿಲ್ಲಾಡಳಿತ ಪರ್ಮಿಷನ್ ಈ ಥರದ್ದೇನೋ ತಗೊಂಡಿದ್ರ?
ಇಲ್ಲ ಸರ್. ಇಲ್ಲ ಸರ್, ಆ ರೀತಿ ಕಾಲದಿಂದನೂ ಕೂಡ ಏನ್ ನಾವು 15-16 ವರ್ಷ ಆಯ್ತು ಸರ್ ಮಾಲೀಕರಾಗಿ, ಅವತ್ತಿಂದನೂ ಕೂಡ ಯಾರನ್ನೂ ಕೇಳಿ ಏನು ಮಾಡ್ಕೊಳಂಗಿರ್ಲಿಲ್ಲ ಸರ್. ಸಾರ್ವಜನಿಕರ ಗಮನಕ್ಕೆ ತಗೊಂಡು ಕಷ್ಟ ನಮ್ದು ಈ ರೀತಿ ಇದೆ ಅಂತೇಳಿ ತಿಳಿಸ್ಕೊಂಡು ಅದನ್ನ ಹೆಚ್ಚಳ ಮಾಡ್ಕೊಳ್ತಿದ್ವಿ ಸರ್. ಇವತ್ತೇನೇ ಇಲ್ಲ ಸರ್, ಎಲ್ಲ ಮಾಲೀಕರೆಲ್ಲ ಸೇರಿದ್ದೀವಿ. ವಿಚಾರ ತಮ್ಮ ಮಾಧ್ಯಮದ ಮುಖಾಂತರ ಜನರಿಗೆ ಮುಟ್ಸೋ ಥರ ಏನೇನು ಬೇಕೋ ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಂಡಿದ್ದೀವಿ. ಹಮ್ಮಿಕೊಂಡು ನಮ್ಮೆಲ್ಲ ತಾಲೂಕಿನಾದ್ಯಂತ ಎಲ್ಲ ಮಾಲೀಕರೆಲ್ಲ ಸೇರಿದ್ದೀವಿ. ಚಿಕ್ಕದಾಗಿ ಒಂದು ನಮ್ಮ MG ರಸ್ತೆ, BB ರಸ್ತೆ ರ್ಯಾಲಿ ಹಮ್ಮಿಕೊಂಡಿದ್ದೀವಿ ಸರ್. ಮಾನ್ಯ ತಾಲೂಕು ಆಡಳಿತದಿಂದ ಪರ್ಮಿಷನ್ ತಗೊಂಡಿದ್ದೀವಿ. ಎಲ್ಲರ ಗಮನಕ್ಕೂ ತಂದು ಕಾನೂನು ರೀತಿಯಲ್ಲಿ ಏನಾಗಬೇಕು ಅದನ್ನ ಮಾಡ್ತಿದ್ದೀವಿ ಸರ್.
ಈ ಹಿಂದೆ ಗಂಟೆಗೆ 900 ರೂಪಾಯಿ ಇದ್ದ ಜೆಸಿಬಿ ಬಾಡಿಗೆ ದರವನ್ನು 1100 ರೂಪಾಯಿಗೆ, 3500 ರೂಪಾಯಿ ಇದ್ದ ಟ್ರ್ಯಾಕ್ಟರ್ ಬಾಡಿಗೆ ದರವನ್ನು 4000 ರೂಪಾಯಿಗೆ, 5000 ರೂಪಾಯಿ ಇದ್ದ ಟಿಪ್ಪರ್ ಬಾಡಿಗೆ ದರವನ್ನು 7000 ರೂಪಾಯಿಗೆ ಹೆಚ್ಚಿಸಲಾಗಿದೆ ಅಂತ ಮಾಹಿತಿ ಕೊಟ್ಟರು. ಜಿಲ್ಲೆಯ ಇತರ ತಾಲೂಕುಗಳಿಗೆ ಹೋಲಿಸಿದ್ರೆ ಈ ದರ ಕಡಿಮೆಯೇ ಇದ್ದು, ರೈತರು ಹೆಚ್ಚಿನ ಸಂಖ್ಯೆಯಲ್ಲಿರುವ ಕಾರಣ ಹೆಚ್ಚಳವನ್ನು ಮಿತವಾಗಿ ಮಾಡಲಾಗಿದೆ ಎಂದರು. ಈ ವೇಳೆ ಸಂಘದ ಅಧ್ಯಕ್ಷ ಅಶೋಕ್, ಕಾರ್ಯದರ್ಶಿ ಮಂಜುನಾಥ್, ಖಜಾಂಚಿ ಜಯಕುಮಾರ್, ಚೇತನ್ ರೆಡ್ಡಿ, ಶ್ರೀನಿವಾಸ್, ಮುನಿರೆಡ್ಡಿ, ಮೋಹನ್ ಹಾಗೂ ಹಲವಾರು ಜೆಸಿಬಿ ಮಾಲೀಕರು ಉಪಸ್ಥಿತರಿದ್ದರು.
ಸರ್ ನಮಸ್ಕಾರ, ನಮ್ಮ ಹೆಸರು ಜಯಕುಮಾರ್ ಅಂತ. ಜೆಸಿಬಿ ಮಾಲೀಕರಲ್ಲಿ ನಾನೊಬ್ಬರು ಸದಸ್ಯರು ಸರ್. ನಮ್ಮದೇ ಆಗಿರ್ತಕ್ಕಂಥ ಒಂದು ಸಂಸ್ಥೆ ಕಟ್ಕೊಂಡು, ಒಂದು ಕಚೇರಿ ಮಾಡಿಕೊಂಡು, ಇವತ್ತು ಜೀವನೋಪಾಯಕ್ಕೋಸ್ಕರ ಒಂದು ಜೆಸಿಬಿ ಇಟ್ಕೊಂಡು ಬದುಕ್ತಾ ಇದ್ವಿ ಸರ್. ನಾವು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾಭ್ಯಾಸ ಮಾಡಿರತಕ್ಕಂಥ ಮೆಂಬರ್ಗಳೇ ನಮ್ಮಲ್ಲಿ ಜಾಸ್ತಿ ಇದ್ದಾರೆ. ನಾವು ಸರ್ಕಾರಕ್ಕೂ ನೆರೆ ಆಗ್ತೀರಾ, ಮನೆಯವ್ರಿಗೂ ನೆರೆ ಆಗ್ತೀರಾ, ಒಂದೊಂದು ಜೆಸಿಬಿ ಇಟ್ಕೊಂಡು ಜೀವನ ಮಾಡಿಕೊಂಡು ಆ ಜೆಸಿಬಿ ಡ್ರೈವರ್ಗೆ ಮತ್ತೆ ಒಂದು ಪೆಟ್ರೋಲ್ ಬಂಕ್ ಈ ಥರ ಚೈನ್ ಲಿಂಕ್ ಇದೆ ಸರ್. ನಾವು ಒಬ್ಬರು ದುಡಿಯೋದ್ರಿಂದ ನಮ್ಮ ಡ್ರೈವರ್ಗಳು, ಕ್ಲೀನರ್ಗಳು, ಮತ್ತೆ ಬಿಡಿ ಭಾಗಗಳು, ಶೋರೂಮು, ಈ ಥರ ಎಲ್ಲ ಲಿಂಕ್ಸ್ ಇದೆ ಸರ್. ಸರ್, ಈಗ ಉದ್ದೇಶ ಇಷ್ಟೇ, ನಮ್ಮ ಜೆಸಿಬಿ ಬಂದು ತುಂಬ ಲಾಸಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್ ನಾವು. ಏಕೆಂದ್ರೆ ಇತ್ತೀಚಿನ 5-6 ವರ್ಷಗಳಿಂದ 20 ಲಕ್ಷಕ್ಕೂ ಅಧಿಕವಾಗಿ ರೇಟ್ ರೈಸ್ ಮಾಡಿದ್ದಾರೆ ಸರ್ ಜೆಸಿಬಿ ರೇಟ್.
ನಾವು 2006 ಅಲ್ಲಿ 7 ಅಲ್ಲಿ ತಗೊಂಡಾಗ 18 ಲಕ್ಷ ಇತ್ತು ಸರ್ ಗಾಡಿ. ಈಗ 41 ಲಕ್ಷ, 41 ಚಿಲ್ಲರೆ ಲಕ್ಷ ಆಗಿದೆ ಸರ್. ಮತ್ತೆ ಡೀಸೆಲ್ 100 ರೂಪಾಯಿವರೆಗೂ ಆಗಿದೆ ಸರ್. ಬಿಡಿ ಭಾಗಗಳಿಗೆ GST ಅದು ಇದು ಅಂತೇಳಿ ಅದು ಗಗನಕ್ಕೆ ಹೋಗಿದೆ ಸರ್ ರೇಟ್ಗಳು. ಎಲ್ಲಾನು ರೇಟ್ಗಳಾಗಿದೆ. ಇವತ್ತು 900 ರೂಪಾಯಿ ಪರ್ ಅವರ್ ಮಾಡ್ತಾ ಇದೀವಿ JCB. ನಾವು 8 ಅವರ್, 9 ಅವರ್, 10 ಅವರ್ ಏನು ಮಾಡ್ತಾ ಇಲ್ಲ ಸರ್. 4 ಅವರ್, 5 ಅವರ್ ಸಿಕ್ಕಿದ್ರೆ ಹೆಚ್ಚೆಚ್ಚಾಗ್ಬಿಟ್ಟಿದೆ. ಸೀಸನ್ ಇಲ್ಲ, ಅನ್ಸೀಸನ್ ಇಲ್ಲ ಸರ್, ನಮಗೆಲ್ಲ ಒಂದೇ ಆಗ್ಬಿಟ್ಟಿದೆ ಸರ್. ಗಾಡಿಗಳು ನಮ್ಮ ಪುಣ್ಯನೋ ನಮ್ಮ ಇದೋ ಗೊತ್ತಾಗ್ತಾ ಇಲ್ಲ. ಗಾಡಿಗಳು ಯಥೇಚ್ಛವಾಗಿದೆ. ಏನೇ ಯಥೇಚ್ಛವಾಗಿದ್ರು ನಾವೊಂದು ಯೂನಿಯನ್ ಅಂತೇಳಿ ಮಾಡ್ಕೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನಾವು, ಯಾಕೆಂದ್ರೆ ಇವಾಗ ಸಮಾಜ ಸೇವೆಯಲ್ಲಿ ನಮ್ಮದು ಒಂದು ಕೈ ಇರಲಿ ಅಂತ ಅನ್ನೋ ಪಾತ್ರ ಇರಲಿ ಅಂತ ಅನ್ನೋ ಉದ್ದೇಶದಿಂದ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ರೈತರಿಗೆ <clears throat> ನಮ್ಮ JCBಗಳಿಂದ ತುಂಬಾ ಅನುಕೂಲ ಇದೆ. ಒಂದು ಇಂಜಿನಿಯರ್ಸ್ಗೆ ಆಗ್ಬೋದು, ಒಂದು ನಾಗರಿಕರಿಗೆ ಆಗ್ಬೋದು, ಒಂದು ಗುತ್ತಿಗೆದಾರರಿಗೆ ಇರ್ಬೋದು, ನಮ್ಮ ಪಾತ್ರ ತುಂಬಾ ವಿಭಿನ್ನವಾಗಿದೆ ಸರ್. ಇವತ್ತು ಒಂದು ಸೈಟ್ ಕ್ಲೀನ್ ಮಾಡೋದ್ರಿಂದ ಹಿಡಿದು, ಒಂದು ಮನೆ ಡೆಮಾಲಿಷನ್ ಇಂದ ಹಿಡಿದು, ಒಂದು ಪಾಯ ಹೊಡೆಯೋದ್ರಿಂದ ಹಿಡಿದು ಸರ್, ಮನುಷ್ಯ ಸತ್ರೆ ಗುಣಿ ಹೊಡ್ಲಿಕ್ಕೆ ಇವತ್ತು ಯಾರು ಹಳ್ಳಿಗಳಲ್ಲಿ ಬರ್ತಾ ಇಲ್ಲ ಸರ್. ನಮ್ಮ JCBಗಳು ಕಳಿಸ್ಬೇಕು ಸರ್. ಗಟ್ಟಿ ಇದೆ, ಮುಳ್ಳುಗಳಿದೆ, ಹಾಗೆ ಹಾಗೆ ಅಂತೇಳಿ ನಮ್ಮ ಪಾತ್ರ ಇವತ್ತು ತುಂಬಾ ಇದೆ. ಹಂಗಾಗಿ ದಯವಿಟ್ಟು ನಾವು ಇವತ್ತು ಲಾಸಲ್ಲಿ ಮಾಡ್ತಾ ಇದ್ದೀವಿ. ನಾವು ಬೇರೆ ನೆರೆಹೊರೆ ತಾಲೂಕುಗಳವ್ರ ತರ 400 ರೂಪಾಯಿ, 500 ರೂಪಾಯಿ ಜಾಸ್ತಿ ಮಾಡಿ ನಮ್ಮ ಚಿಕ್ಕಬಳ್ಳಾಪುರ ನಾಗರಿಕರಿಗೆ ನಮ್ಮ ಕಡೆಯಿಂದ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ವಾರದಿಂದ ಮೀಟಿಂಗ್ ಹಾಕೊಂಡು ನಾವೆಲ್ಲ ಮಾಲೀಕರು ಕೂತ್ಕೊಂಡು ಮಾತಾಡಿ ಪರ್ ಅವರ್ ಏನು 900 ರೂಪಾಯಿ ಮಾಡ್ತಾ ಇದ್ವಿ, 1100 ರೂಪಾಯಿ ಮಾಡಬೇಕು ಅಂತೇಳಿ ಫಿಕ್ಸ್ ಮಾಡಿಕೊಂಡು ಟ್ರ್ಯಾಕ್ಟರ್ಗೆ 3500 ಇತ್ತು, 4000 ಮಾಡಿದ್ದೀವಿ. ಟಿಪ್ಪರ್ಗೆ 5000 ಇತ್ತು, 7000 ಮಾಡಿದ್ದೀವಿ. ಇವತ್ತು ಮಾಡಿಕೊಂಡು ನಾವು ಇವತ್ತು ನಾಗರಿಕರಲ್ಲಿ ಒಂದು ಮನವಿ, 200 ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ನಾವು 200 ರೂಪಾಯಿ ಹೆಚ್ಚಿಗೆ ಹಾಕ್ಕೊಂತ ಇದ್ವಿ ಲಾಸ್ನ. ಇವತ್ತು 1100 ರೂಪಾಯಿ ಮಾಡಿದ್ರು ನಾವೇನು ಉಳಿಯಲ್ಲ ನಮಗೆ ದುಡ್ಡು ಕಾಸು. ಯಾಕಂದ್ರೆ ಇವತ್ತೆಲ್ಲ ರೇಟ್ಗಳು ರೈಸ್ ಆಗಿರೋದ್ರಿಂದ 1400 ರೂಪಾಯಿ, 1500 ರೂಪಾಯಿ ಪರ್ ಅವರ್ ಮಾಡಿದ್ರೆ ನಮ್ಗೆ ಏನಾದ್ರು ವರ್ಕೌಟ್ ಆಗೋದು. ಹಂಗಿದ್ರೆ ನಾವೆಲ್ಲನೂ ನಾಗರಿಕರ ಮೇಲೆ ಹಾಕೋದು ಬೇಡ ಅನ್ನೋ ಉದ್ದೇಶ ಇಟ್ಕೊಂಡು ಬರೀ 200 ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ದಯವಿಟ್ಟು ಇದೆಲ್ಲಾನು ತಮ್ಮ ಗಮನಕ್ಕೆ ಬರಬೇಕು, ಪ್ರತಿಯೊಬ್ಬರಿಗೂ ತಿಳಿಪಡಿಸ್ಬೇಕು ಅಂತೇಳಿ ಇವತ್ತೊಂದು ಕಾರ್ಯಕ್ರಮ ಮಾಡಿ ಪ್ರತಿಯೊಂದು JCBಗಳನ್ನ ಇವತ್ತು ಕರೆಸಿ ಅದರ ಬಾಧೆ ಏನು, ಕಷ್ಟ ಏನು ಅಂತ ನಿಮ್ಮ ಮುಂದೆ ಹಂಚ್ಕೋಬೇಕು ಅಂದ್ಬಿಟ್ಟು ಎಲ್ಲರನ್ನು ಕರೆಸಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮತ್ತು ಪ್ರತಿಯೊಂದು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಗಾಡಿಗಳ ಮೇಲೆ ಈ ತರ ಸ್ಟಿಕ್ಕರ್ನ ಲೋಗೋನ ಮೆತ್ತುತ್ತಾ ಇದ್ದೀವಿ ನಮ್ಮ ತಾಲೂಕು ಗಾಡಿಗಳನ್ನ. ಮತ್ತೆ ರೇಟ್ ರೈಸ್ ಆಗಿರೋ ಉದ್ದೇಶದಿಂದ ಈ ತರ ಸ್ಟಿಕ್ಕರ್ಗಳು, ಎರಡು ಸ್ಟಿಕ್ಕರ್ಗಳನ್ನ ಬಳಸಿ ತಮ್ಮ ಎಲ್ಲರ ಗಮನಕ್ಕೂ ತಿಳಿಸ್ಬೇಕನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮಗೆಲ್ಲ ಸಹಕರಿಸಿ. ನಾವು ನಿಮ್ಮ ಮಕ್ಕಳಂತೆ ನೀವು ಕೊಟ್ಟಿರ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ಕೊಂಡು ನಮ್ಮ ಜೀವನೋಪಾಯಗಳನ್ನ ನಡೆಸ್ಕೊಂಡು ಹೋಗ್ತಾ ಇದೀವಿ. ಇವತ್ತು ನಾಗರಿಕ ಬಂಧುಗಳೇ, ಇವತ್ತು 4-5 EMIಗಳು ಪೆಂಡಿಂಗ್ ಅವೆ ನಮ್ದು. ನಾವು ತುಂಬ ನಷ್ಟದಲ್ಲಿದ್ದೀವಿ. ನಮ್ಗೆ ಸ್ವಲ್ಪ ಕೈ ಜೋಡಿಸಿ ಸ್ಪಂದಿಸಿ ಅಂತೇಳಿ ತಿಳಿಪಡಿಸ್ತಾ.
ಇದೇ ವೇಳೆ ಜೆಸಿಬಿ ಮಾಲೀಕರು ಅನುಭವಿಸುತ್ತಿರುವ ತೊಂದರೆಗಳು ಹಾಗೂ ಬಾಡಿಗೆ ದರ ಹೆಚ್ಚಳದ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ನಗರದ ಬಿಬಿ ರಸ್ತೆ ಹಾಗೂ ಎಂಜಿ ರಸ್ತೆಯಲ್ಲಿ ಜೆಸಿಬಿ ರ್ಯಾಲಿ ನಡೆಸಲಾಯಿತು. ರೈತರ ಕೆಲಸದಲ್ಲಿ ಜೆಸಿಬಿಗೆ ಹೆಚ್ಚಿನ ಡೀಸೆಲ್ ಅಗತ್ಯ ಇದ್ರೂ ಸಹ ರೈತರ ಕೆಲಸವನ್ನು ಸದಾ ಮಾಡಿಕೊಡಲಾಗ್ತಿದೆ. ಪ್ರತಿಯೊಂದು ಕೆಲಸದಲ್ಲೂ ಲಾಭದ ದೃಷ್ಟಿಯಿಂದ ಮಾತ್ರ ನೋಡಲಾಗುವುದಿಲ್ಲ. ತಿಂಗಳಿಗೆ ಡ್ರೈವರ್ ಸಂಬಳ, ಯಂತ್ರದ ನಿರ್ವಹಣೆ, ಇತರ ವೆಚ್ಚಗಳು ಹಾಗೂ ಜೆಸಿಬಿಯ ಮಾಸಿಕ ಇಎಂಐ ಪಾವತಿ ಮಾಡಿದ ಬಳಿಕ ಉಳಿಕೆ ಏನು ಉಳಿಯದ ಸ್ಥಿತಿ ಇದೆ. ಜನಸಾಮಾನ್ಯರ ಮೇಲೆ ಹೆಚ್ಚಿನ ಹೊರೆ ಬೀಳದಂತೆ ಗಂಟೆಗೆ 900 ರೂಪಾಯಿ ಇದ್ದ ದರವನ್ನು 1100 ರೂಪಾಯಿಗೆ ಮಾತ್ರ ಹೆಚ್ಚಿಸಲಾಗಿದೆ. ಎಲ್ಲರೂ ಸಹಕಾರ ನೀಡಬೇಕು ಅಂದರು. Jangalahalli Ashwath, Power News 1, Chikkaballapur.
ಮಾಲೀಕರ ಸಂಘಕ್ಕೆ ಜಯ ಹೋ! ಚಿಕ್ಕಬಳ್ಳಾಪುರ ಮಾಲೀಕರ ಸಂಘ, ಚಿಕ್ಕಬಳ್ಳಾಪುರ ಮಾಲೀಕರ ಸಂಘಕ್ಕೆ.